ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪಾದಯಾತ್ರೆಗೆ ನಿರ್ಧಾರವನ್ನ ಮಾಡಿದೆ, ರೂಪುರೇಷೆಯನ್ನ ಸಿದ್ಧಪಡಿಸಿಕೊಂಡಿದೆ. ಆಗಸ್ಟ್ ಮೂರರಂದು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ನಡೆಯುತ್ತೆ. ಮುಡಾ ಹಗರಣದ ವಿರುದ್ಧ ದೋಸ್ತಿಗಳ ಪಾದಯಾತ್ರೆಯ ಅಸ್ತ್ರ ಇದು. ಆಗಸ್ಟ್ ಮೂರಕ್ಕೆ ಆರಂಭವಾಗುತ್ತೆ ಬಿಜೆಪಿ ಮತ್ತು ಜೆಡಿಎಸ್ನ ನೂರ ಐವತ್ತು ಕಿಲೋಮೀಟರ್ನ ಕಾಲ್ನಡಿಗೆ ಪಾದಯಾತ್ರೆ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿದ್ದಾರೆ ದೋಸ್ತಿ ನಾಯಕರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮೊಳಗತ್ತೆ ಮೂಡಾ ಕಿಚ್ಚು. ನೋಡಿ, ಪ್ರತಿದಿನ ಇಪ್ಪತ್ತು ಕಿಲೋಮೀಟರ್ಗೆ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಬೆಳಗ್ಗೆ ಒಂದು ಗಂಟೆಯಿಂದ ಅಂದ್ರೆ ಮಧ್ಯಾಹ್ನದ ಆಸುಪಾಸಿಗೆ, ಇನ್ನು ಸಂಜೆ ಮೂರರಿಂದ ಏಳು ಗಂಟೆವರೆಗೂ ಪಾದಯಾತ್ರೆ ಅನ್ನುವಂಥ ಮಾಹಿತಿ ಇದೆ. ಬೆಳಗ್ಗೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಒಂದಷ್ಟು ವಾಕ್ ಮಾಡೋದು ಅಥವಾ ಪಾದಯಾತ್ರೆಯನ್ನು ಮಾಡೋದು, ಒಂದು ಸಣ್ಣ ಬ್ರೇಕನ್ನು ತಗೊಳ್ಳೋದು, ಆ ಸಂದರ್ಭದಲ್ಲಿ ಊಟ ಉಪಚಾರ, ನಂತರ ಮೂರು ಗಂಟೆಯಿಂದ ಏಳು ಗಂಟೆವರೆಗೂ, ಅಂದರೆ ಪ್ರತಿದಿನಕ್ಕೆ ಇಪ್ಪತ್ತು ಕಿಲೋಮೀಟರ್ ಹೋದರೆ ಅಂದಾಜು ಹತ್ತತ್ತು ಕಿಲೋಮೀಟರ್ ಪ್ಲಾನ್ ಮಾಡಿಕೊಂಡಿರಬಹುದು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಕಾರ್ಯಕರ್ತರು ಪಾಲ್ಗೊಳ್ತಾರೆ. ನೋಡಿ, ಮೈಸೂರು ಚಲೋ ಪಾದಯಾತ್ರೆ ಪೂರ್ವಭಾವಿ ಸಭೆಯನ್ನ ಮಾಡಿ ಬ್ಲೂ ಪ್ರಿಂಟ್ ಅನ್ನು ಕೂಡ ಸಿದ್ಧಪಡಿಸಿಕೊಂಡಿದ್ದಾರೆ. ಪ್ರತಿದಿನ ಎಂಟರಿಂದ ಹತ್ತು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಭಾಗಿಯಾಗ್ತಾರೆ. ಪ್ರತಿದಿನ ಒಂದೊಂದು ಮೋರ್ಚಾಗೆ ಜವಾಬ್ದಾರಿಯನ್ನ ವಹಿಸಲಾಗಿದೆ. ಬಹಳ ಬಹಳ ಪ್ಲಾನ್ ಅನ್ನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಈ ಪಾದಯಾತ್ರೆ ಕುರಿತಂತೆ ರೂಪುರೇಷೆಯನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಎಂಟರಿಂದ ಹತ್ತು ಪ್ರಮುಖರು ಪಾದಯಾತ್ರೆಯಲ್ಲಿ ಮುಂಚೂಣಿಯಲ್ಲಿರ್ತಾರೆ. ಅಂದ್ರೆ ಪ್ರಮುಖ ನಾಯಕರು ಮುಂಚೂಣಿಯಲ್ಲಿದ್ದುಕೊಂಡು ಆ ಪಾದಯಾತ್ರೆಯನ್ನ ಮುನ್ನಡೆಸುವಂತ ಕೆಲಸ. ಪ್ರತಿ ಜಿಲ್ಲೆಯಿಂದ ಕನಿಷ್ಠ ಇನ್ನೂರು ಕಾರ್ಯಕರ್ತರು ನಿತ್ಯ ಬರಲಿದ್ದಾರೆ. Well planned. Okay, ವಸತಿ ಊಟದ ವ್ಯವಸ್ಥೆಯನ್ನ ಮಾಡಲಾಗುತ್ತೆ. ಅಂದ್ರೆ ಬಹುತೇಕ ಬಿಜೆಪಿ ಜೆ ಡಿ ಎಸ್ ಅಂದಾಗ ಹಿರಿಯ ನಾಯಕರೇ ಇದ್ದಾರೆ. ನೂರೈವತ್ತು ಕಿಲೋಮೀಟರ್ ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಪ್ರತಿದಿನ ಇಪ್ಪತ್ತು kilometre they have to walk ಅಥವಾ ಪಾದಯಾತ್ರೆಯನ್ನ ಮಾಡಬೇಕು. ಹಾಗಾಗಿ ಯಾವ ರೀತಿ ಪ್ಲಾನ್ ಅಥವಾ ರೂಪುರೇಷೆಯನ್ನು ಸಿದ್ಧಪಡಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಮೈಸೂರು ಚಲೋ ಪಾದಯಾತ್ರೆ ಪೂರ್ವಭಾವಿಯ ಬಹುದೊಡ್ಡ ಸಭೆಯನ್ನು ಕೂಡ ಮಾಡಲಾಗಿದೆ. ಆದರೆ ಸಿ ಎಂ ಸಿದ್ದರಾಮಯ್ಯನವರು ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟು ಆಗಿದೆ. ನೀವು ಗಮನಿಸಬೇಕು, ಬಿಜೆಪಿ ಸುಳ್ಳು ಆರೋಪವನ್ನು ಮಾಡ್ತಾ ಇದೆ, ಅವರ ಕಾಲದಲ್ಲಿ ಮಾಡಿರುವಂಥ ಭ್ರಷ್ಟಾಚಾರವನ್ನು ಬಯಲಿಗೆಳಿತೀವಿ, ಈ ಪಾದಯಾತ್ರೆ ಪ್ರಯೋಜನವಿಲ್ಲ, ಸರ್ಕಾರ ಸುಸ್ಪಷ್ಟವಾಗಿದೆ, ಯಾವುದೇ ರೀತಿಯ ಭ್ರಷ್ಟಾಚಾರವನ್ನು ಮಾಡಿಲ್ಲ, ಇದು ಬಿಜೆಪಿಯ ಹಿಡನ್ ಅಜೆಂಡಾ, ಸುಳ್ಳು ಆರೋಪವನ್ನು ಮಾಡ್ತಿದೆ ಅಂತ ಹೇಳಿದ್ರು ಕೂಡ ಬಿಜೆಪಿಯವರು ತಮ್ಮ ಪಟ್ಟನ್ನು ಸಡಲಿಸ್ತಾ ಇಲ್ಲ. ನಮ್ಮ ಹೋರಾಟದ ಫಲ ಸಚಿವ ಸ್ಥಾನದಲ್ಲಿದ್ದಂತಹ ರಾಜೀನಾಮೆ ನಾಗೇಂದ್ರ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದೀಗ ಮೈಸೂರು ಚಲೋ ಮಾಡ್ತಾ ಇದ್ದೀವಿ, ಈ ಮೂಲಕ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ನೀಡಬೇಕು ಅನ್ನುವಂತಹ ಬಹುದೊಡ್ಡ ಪಾದಯಾತ್ರೆಗೆ ಬಿಜೆಪಿ ಮತ್ತು ಜೆಡಿಎಸ್ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾವೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ರಾಜ್ಯದಲ್ಲಿ ಬಹುಮುಖ್ಯವಾಗಿ ಚರ್ಚೆ ಆಗ್ತಿರುವಂತಹ ಎರಡು ಹಗರಣ ಅಂದ್ರೆ ಒಂದು ವಾಲ್ಮೀಕಿ, ಮತ್ತೊಂದು ಮೂಡ. ವಾಲ್ಮೀಕಿ ಒಂದು ಹಂತಕ್ಕೆ ಬಂತು ಅಂತಾನೆ ಹೇಳ್ಬೋದು. ತಾವು ಅಂದುಕೊಂಡಂತೆ ರಾ ನಾಗೇಂದ್ರ ಈಗಾಗಲೇ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮೂಡ ಬಗ್ಗೆ ನೋಡೋದಾದ್ರೆ ಘನತವಿತ್ತ ಮುಖ್ಯಮಂತ್ರಿಗಳ ಕುಟುಂಬದ ಹೆಸರಿದೆ ಅನ್ನುವಂಥ ನಿಟ್ಟಿನಲ್ಲಿ ಬಹುದೊಡ್ಡ ಹೋರಾಟಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ, ಪಾದಯಾತ್ರೆ ಅಂತಿದ್ದಾರೆ. ಹೇಗೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಜನಾರ್ದನ್?
ದಿವ್ಯಶ್ರೀ, ಈ ಒಂದು ವಿಚಾರವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತೇಳಿ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರು ಎರಡು ಪಕ್ಷದ ನಾಯಕರುಗಳು ಸೇರಿ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರೋದು. ಒಂದು ದಿನಕ್ಕೆ ಇಪ್ಪತ್ತು ಕಿಲೋಮೀಟರ್ ನಡಿಬೇಕು. ಬೆಳಿಗ್ಗೆ ಮಧ್ಯಾಹ್ನ ಒಂದು ಗಂಟೆವರೆಗೆ ಪಾದಯಾತ್ರೆಯನ್ನ ಮಾಡೋದು, ಅನಂತರದಲ್ಲಿ ಒಂದು ಎರಡು ಗಂಟೆಗಳ ಕಾಲ ವಿಶ್ರಾಂತಿ, ಊಟ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, ನಂತರದಲ್ಲಿ ಮೂರು ಮೂರುವರೆ ಅಷ್ಟೊತ್ತಿಗೆ ಮತ್ತೆ ಆರಂಭ ಮಾಡಿ ಸಂಜೆ ಏಳು ಗಂಟೆವರೆಗೆ ಅಥವಾ ಸಂಪೂರ್ಣ ಕತ್ತಲಾಗೋ ತನಕ, ಸೂರ್ಯ ಮುಳುಗೋ ತನಕ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ದಿನಕ್ಕೆ ಸರಾಸರಿ ಇಪ್ಪತ್ತು ಕಿಲೋಮೀಟರ್ ಅಂತ ಪ್ರಯಾಣ ಮಾಡೋದು. ಆ ಪಾದಯಾತ್ರೆ ನಂತರದಲ್ಲಿ ಒಂದು ಒಂದು ಹಳ್ಳಿ ಅಥವಾ ದೊಡ್ಡ ಹಳ್ಳಿ ಸಿಕ್ಕಿದ್ರೆ ಅಥವಾ ಒಂದು ಪ್ಲೇಸ್, ಆ ತರ ದೊಡ್ಡ ಪ್ಲೇಸ್ ಇದ್ರೆ ಅಂತ ಪ್ಲೇಸ್ ನಲ್ಲಿ ಒಂದು ಸಮಾವೇಶದ ರೀತಿಯಲ್ಲಿ ನಡೆಸ್ಕೊಳ್ಳೋದು, ಊರಿನ ಜನರನ್ನೆಲ್ಲ ಸೇರಿಸಿ ಅಲ್ಲಿ ವಿಚಾರವನ್ನ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡೋದು, ಈ ರೀತಿಯಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ನಂತರದಲ್ಲಿ ವಾಸ್ತವ್ಯ ಇರುತ್ತೆ, ಮಾರನೇ ದಿನ ಬೆಳಿಗ್ಗೆ ಮತ್ತೆ ಪಾದಯಾತ್ರೆ ಶುರುವಾಗುತ್ತೆ. ಈ ರೀತಿ ಏಳು ದಿನಗಳ ಕಾಲ ಮುಂದಿನ ಶನಿವಾರ, ಅಂದ್ರೆ ಈ ಶನಿವಾರ ಆರಂಭ ಆಗಿ ಮುಂದಿನ ಶನಿವಾರಕ್ಕೆ ಆ ಮುಕ್ತಾಯ ಮಾಡೋ ರೀತಿಯಲ್ಲಿ ಈ ಪಾದಯಾತ್ರೆಯನ್ನ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಜನರನ್ನ ಸೇರಿಸೋದು ಹೇಗೆ ಅಂತೇಳಿ ಪ್ಲಾನ್ ಮಾಡ್ಕೊಂಡಾಗ ಒಂದೊಂದು ಮೋರ್ಚಾದವರಿಗೆ ಒಂದೊಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಸ್ ಸಿ ಮೋರ್ಚಾ ಇರುತ್ತೆ, ಮಹಿಳಾ ಮೋರ್ಚಾ ಇರುತ್ತೆ, ಈಗ ರೈತ ಮೋರ್ಚಾ, ಬೇರೆ ಬೇರೆ ಮೋರ್ಚಾಗಳಿರ್ತವೆ. ಮೋರ್ಚಾದವರು ಎಲ್ರಿಗೂ ಸಹಿತ ಒಂದೊಂದು ದಿನದ ಜವಾಬ್ದಾರಿಯನ್ನ ಕೊಟ್ಟು ಪ್ರತಿ ಜಿಲ್ಲೆಯಿಂದ ಪ್ರತಿದಿನ ಕನಿಷ್ಠ ಇನ್ನೂರು ಜನ ಕಾರ್ಯಕರ್ತರು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಬೇಕು ಸೂಚನೆಯನ್ನ ಕೊಟ್ಟಿರೋದು. ಮತ್ತು ಎಂಟರಿಂದ ಹತ್ತು ವಿಧಾನಸಭಾ ಕ್ಷೇತ್ರ ಒಳಗೊಂಡಂತೆ ಒಂದೊಂದು ದಿನಕ್ಕೆ ಸೀಮಿತವಾಗಿ ಅವರಲ್ಲಿ ಇಷ್ಟನ್ನ ಮಾಡ್ಕೊಂಡಿದ್ದಾರೆ. ಆ ಕ್ಷೇತ್ರದಿಂದ ಜನರು ಬರಬೇಕು. ಕನಿಷ್ಠ ಎರಡರಿಂದ ಮೂರ್ ಸಾವಿರ ಜನ ಪಾದಯಾತ್ರೆಯಲ್ಲಿ ಇರಲೇಬೇಕು. ಅದು ರೊಟೇಷನ್ ಆಗ್ತಾ ಇರ್ಬೇಕು. ಪ್ರತಿದಿನ ಒಂದು ಐದ್ನೂರು ಜನ ಸೇರೋದು, ಆ ಮತ್ತೆ ಅದನ್ನ ಎಕ್ಸ್ಚೇಂಜ್ ಆಗೋದು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ, ಈ ರೀತಿಯಲ್ಲಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಪಾದಯಾತ್ರೆಯಲ್ಲಿ ಹೋಗ್ತಾ ಇರುವಾಗ ಅಷ್ಟು ಜನರು ಕಡಿಮೆ ಆಗ್ಬಾರ್ದು, ಜನ ಇಲ್ಲ ಅಂತ ಆಗ್ಬಾರ್ದು. ಯಾವ ಸಂದರ್ಭದಲ್ಲೂ ಮಿನಿಮಮ್ ಆಗಿ ಎರಡರಿಂದ ಮೂರ್ ಸಾವಿರ ಜನರು ಮೇಂಟೈನ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ,
ಅಂದ್ರೆ ಈಗ ಒಂದಿಷ್ಟು ಮುಖಂಡರುಗಳಿಗೂ ಕೂಡ ಈ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ವಾಲ್ಮೀಕಿ ಹಗರಣ ಮುಗೀತು ಅಂತಂದ್ರು ಸಹಿತ ಮುಖ್ಯಮಂತ್ರಿಗಳಿಗೂ ಇದರಲ್ಲಿ ಪಾಲು ಹೋಗಿದೆ ಅನ್ನೋ ಆರೋಪವನ್ನು ಬಿಜೆಪಿ ಮಾಡ್ತಾ ಇರೋಂಥ ಹಿನ್ನೆಲೆಯಲ್ಲಿ ದಿವ್ಯಶ್ರೀ, ಅವರು ಬಂಧನ ಆಗ್ಬೇಕು ಅಥವಾ ಅವರ ರಾಜೀನಾಮೆ ಆಗ್ಬೇಕು ಅನ್ನೋದು ಬಿಜೆಪಿಯ ಒತ್ತಡ. ಸಿಎಂ ರಾಜೀನಾಮೆ ಕೊಡೋ ತನಕ ಈ ಹೋರಾಟ ಮಾಡ್ಬೇಕು ಅಂತ ಹೇಳಿ ಒಂದು ಉದ್ದೇಶವನ್ನು ಇಟ್ಕೊಂಡು ಹೊರಟಿದ್ದಾರೆ ದಿವ್ಯಶ್ರೀ.
Thank you ಮಾಹಿತಿಗಾಗಿ ಜನಾರ್ದನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.